ನಮಸ್ಕಾರ ಸ್ನೇಹಿತರೆ, welcome to Spiritualchemy 7. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್. 11 ದಿನದ ಮನಿ ಅಟ್ರಾಕ್ಷನ್ ಚಾಲೆಂಜಲ್ಲಿ ಇವತ್ತು 6ನೆಯ ದಿನ. ಈ 5 ಚಾಲೆಂಜಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ, ಎಲ್ಲ ತುಂಬ ಎಕ್ಸೈಟೆಡ್ ಆಗಿದ್ದೀರಾ ಅಂದ್ಕೊಳ್ತೀನಿ. ತುಂಬ ಜನಕ್ಕೆ ಈಗಾಗಲೇ ಸ್ವಲ್ಪ ಸ್ವಲ್ಪ ಎಲ್ಲೋ ಒಂದು ಕಡೆ ಹಣದ ವಿಷಯದಲ್ಲಿ ಚೇಂಜಸ್ ಅನ್ನೋದು ನೋಡ್ತಾ ಕೂಡ ಇರ್ತೀರಾ ಅಲ್ವಾ? ಯಾರ್ಯಾರು ಚೇಂಜಸ್ ನೋಡ್ತಿದ್ದೀರೋ ಕಮೆಂಟ್ಸಲ್ಲಿ ಹೇಳಿ, ಆವಾಗ ಬೇರೆಯವ್ರಿಗೂ ಗೊತ್ತಾಗುತ್ತೆ. ಓಕೆ, ಈಗ ಯಾರೆಲ್ಲ ಈ 5 ದಿನದ ಚಾಲೆಂಜಸ್ ಇನ್ನೂ ಮಾಡಲಿಲ್ವೋ ಅವ್ರಿಗೋಸ್ಕರ ಅಂತ ನಾನು ಆ ಲಿಂಕನ್ನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾ ಇದ್ದೀನಿ. ಆ 5 ಚಾಲೆಂಜಸ್ ಮಾಡಿಬಿಟ್ಟು ಆಮೇಲೆ ಇವತ್ತಿನ ಈ 6ನೇ ಚಾಲೆಂಜ್ಗೆ ಬನ್ನಿ. ಯಾರ್ಯಾರು 5 ಮಾಡಿದ್ದೀರೋ ಡೈರೆಕ್ಟಾಗಿ ನೀವು 6ನೇ ಚಾಲೆಂಜ್ಗೆ ಬರ್ಬೋದು, ಓಕೆನಾ? ಸೊ ಇವತ್ತಿನ ಚಾಲೆಂಜ್ ಏನಪ್ಪ ಅಂತಂದರೆ 6ನೇ ಚಾಲೆಂಜ್, ಇದು ಕೂಡ ಬರೆಯೋದು. ಮಿನಿಮಮ್ 108 ಬರೀಲೇಬೇಕು. ಅದು ಅಷ್ಟಲ್ಲದೆ ಇನ್ನೂ ಜಾಸ್ತಿ ನಿಮ್ಗೆ ಎಷ್ಟು ತೋಚಿದ್ರೂ ಬರೀಬಹುದು, ಪರವಾಗಿಲ್ಲ. ಆದರೆ ಮಿನಿಮಮ್ 108. ಏನು ಬರಿಬೇಕಂದ್ರೆ, ಹಣದ ವಿಷಯದಲ್ಲಿ ನೀವು ಯಾವ ಯಾವ ವಿಷಯಕ್ಕೆ ಸಾರಿ ಕೇಳೋಕೆ ಇಷ್ಟಪಡ್ತೀರಾ ಅಂದರೆ, ಇಲ್ಲಿವರೆಗೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಣದ ಬಗ್ಗೆ ತಪ್ಪಾಗಿ ಮಾತಾಡಿರೋದು, ಹಣವನ್ನು ಇನ್ಸಲ್ಟ್ ಮಾಡಿರೋದು, ಆ ಥರ ಏನಾದರೂ ಮಾಡೇ ಇರ್ತೀವಿ ಎಲ್ಲರೂ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಲ್ವಾ? ಸೊ ಈಗ ಅದಕ್ಕೆಲ್ಲ ಕ್ಷಮಾಪಣೆ ಕೇಳುವಂಥ ಒಂದು ಸಮಯ ಬಂದಿದೆ, ಓಕೆನಾ? ಇವಾಗ ಯಾವ ರೀತಿ ಬರಿಬೇಕು ಅಂದರೆ, I am sorry money, ನಾನು ನಿನಗೆ ಅಷ್ಟು ಗೌರವ ಕೊಟ್ಟಿರಲಿಲ್ಲ. I am sorry money, ನಾನು ನಿನ್ನ ಉಳಿತಾಯ ಮಾಡಿಲ್ಲ, ಸೇವ್ ಮಾಡಿಲ್ಲ. I am sorry money, ನಾನು ನಿನ್ನ ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ. I am sorry money, ನಾನು ನಿನ್ನ ಸರಿಯಾಗಿ ಇಟ್ಕೊಂಡಿಲ್ಲ. I am sorry money, ನಾನು ನಿನ್ನ ದುರುಪಯೋಗಿಸ್ಕೊಂಡಿದ್ದೆ. I am sorry money, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ಎಷ್ಟೋ ಸಲ ನಿನ್ನನ್ನು ಕಳ್ಕೊಂಡಿದ್ದೀನಿ. ಮತ್ತಿನ್ನೇನು, I am sorry for ನಿನ್ನನ್ನು ಸರಿಯಾಗಿ ನಾನು ಎಲ್ಲಿ ಇನ್ವೆಸ್ಟ್ ಮಾಡಬೇಕಿತ್ತು ಅಲ್ಲಿ ಮಾಡಿಲ್ಲ. ಒಂದು ಕಾಲದಲ್ಲಿ ನನ್ನ ಹತ್ರ ದುಡ್ಡಿದ್ದಾಗಲೂ ಅದನ್ನು ನಾನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ದೆ ಹಣನ ವ್ಯರ್ಥಪಡಿಸಿದ್ದೀನಿ, ಅದಕ್ಕೆಲ್ಲ ಸಾರಿ. I am sorry, ಎಷ್ಟೋ ಸಲ ನಾನು ಈ ಹಣಕ್ಕಾಗಿ ನಾನು ಕೆಲಸ ಮಾಡಲ್ಲ ಅಂತೆಲ್ಲ ಹೇಳಿದ್ದೀನಿ, ಈ ಥರದ್ದೆಲ್ಲ. ಮತ್ತು ಎಷ್ಟೋ ಸಲ ಜೀವನದಲ್ಲಿ ಬರೀ ಹಣನೇ ಮುಖ್ಯ ಅಲ್ಲ ಅಂತ ಹೇಳಿರ್ತೀನಿ, ಅದಕ್ಕೂ ಸಾರಿ. ಎಷ್ಟೋ ಸಲ ನನ್ನ ಜೀವನದ ಮನುಷ್ಯರಿಗಿಂತ ಹಣ ದೊಡ್ಡದಲ್ಲ ಅಂತ ಹೇಳಿರ್ತೀನಿ, ಅದಕ್ಕೂ ಸಾರಿ. ಹೋಗುವಾಗ ಹೊತ್ಕೊಂಡು ಹೋಗ್ತೀವ ಈ ಹಣನ ಅಂತ ಹೇಳಿರ್ತೀನಿ, ಅದಕ್ಕೂ ಸಾರಿ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ನಮಗೆ ನಮ್ಮ ಅವಶ್ಯಕತೆಗಿಂತ ಜಾಸ್ತಿ ಹಣ ಬೇಕು ಅಂತ ನಾವು ಅನ್ಕೋಬಾರ್ದು, ಅದಕ್ಕೂ ಹೀಗೆಲ್ಲ ಅಂದ್ಕೊಂಡಿದ್ದಕ್ಕೆ ಸಾರಿ. ಸೊ ಈ ರೀತಿ ನೀವು ಇಲ್ಲಿವರೆಗೆ ಹಣದ ಬಗ್ಗೆ ಏನೆಲ್ಲ ತಪ್ಪು ಕಲ್ಪನೆಗಳನ್ನು ಇಟ್ಕೊಂಡಿದ್ರಿ, ಹಣವನ್ನು ಹೇಗೆಲ್ಲ ದುರುಪಯೋಗಿಸಿದ್ರಿ, ಎಲ್ಲಂದರೆ ಅಲ್ಲಿಟ್ಟಿದ್ದೆ, ನಿನ್ನ ಅಡುಗೆ ಮನೇಲಿಟ್ಟಿದ್ದೆ, ಹಾಸಿಗೆ ಕೆಳಗಡೆ ಇಟ್ಟಿದ್ದೆ, ಅಥವಾ ಎಲ್ಲೋ ಡ್ರಾನಲ್ಲಿ ಹಾಕಿ ತುರುಕಿಟ್ಟಿದ್ದೆ, ಈ ಥರ ನಿನಗೆ ಉಸಿರುಗಟ್ಟೋ ಥರ ಮಾಡಿದ್ದೆ, ಇದಕ್ಕೆಲ್ಲನೂ I am sorry money. ನೀವೀಗ ಹಣನ ಒಂದು ಮನುಷ್ಯ ಅಂತ ತಿಳ್ಕೊಂಬಿಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಅಥವಾ ನಿಮ್ಮ ಫ್ರೆಂಡ್ ಅಂತ. ಆ ಹಣನ ಹೇಗೆಲ್ಲ ನೀವು ಟ್ರೀಟ್ ಮಾಡಿದ್ರಿ, ಆವಾಗ ಒಂದು ಮನುಷ್ಯರಿಗಾದರೆ ನೀವು ಸಾರಿ ಆದರೆ ಈಸಿಯಾಗಿ ಹೇಳ್ತೀರಲ್ವಾ. ಆ ಹಣನ ಹೇಗೆಲ್ಲ ನೀವು ದುರುಪಯೋಗ ಮಾಡಿದ್ರಿ ಇಲ್ಲಿವರೆಗೂ, ಅದರಲ್ಲಿ ಯಾರಿಗೆಲ್ಲ ಈ ಕುಡಿಯೋ ಅಭ್ಯಾಸ ಇದೆ, ಇದು ಕುಡಿಯೋದು ಕೆಟ್ಟದು ಅಂತ ಗೊತ್ತಿದ್ರೂ ನಾನು ನನ್ನ ಹಣನ ಅದಕ್ಕಾಗಿ ಉಪಯೋಗಿಸಿದ್ದಕ್ಕಾಗಿ ನನ್ನ ಕ್ಷಮಿಸು. ಯಾರಿಗೆಲ್ಲ ಸ್ಮೋಕಿಂಗ್ ಅಭ್ಯಾಸ ಇದೆ, ನಿನ್ನನ್ನು ದುಡ್ಡು ಕೊಟ್ಟು ನಾನು ತಗೊಂಡು ನನ್ನ ಆರೋಗ್ಯ ಕೆಡಿಸ್ಕೊಂಡಿದ್ದೀನಿ, ಅದು ದುರುಪಯೋಗ ಅಲ್ವಾ, ಅದಕ್ಕಾಗಿ I am sorry. ಈ ಥರದ್ದೇ ಹುಷಾರು ತಪ್ಪಿದಾಗ ಅಯ್ಯೋ ಈ ಹಾಸ್ಪಿಟ್ಲಿಗೆ ಎಷ್ಟು ಹಣ ಸುರಿಬೇಕಪ್ಪ ಅಂತ ಬೈಕೊಂಡಿರ್ತೀವಿ. ನಮ್ಮ ಆರೋಗ್ಯಕ್ಕಿಂತ ನಾವು ಈ ಹಣನ ಬೈಕೊಳ್ಳೋದೇ ಜಾಸ್ತಿ ಆಗಿರುತ್ತೆ, ಹಾಗಾಗಿಯೇ ಅದು ನಮ್ಮಿಂದ ದೂರ ಹೋಗಿರುತ್ತಲ್ವ. ಸೊ ಅದಕ್ಕೆಲ್ಲ ಸಾರಿ ಹೇಳ್ಬಹುದು. ಇನ್ನೂ ನಿಮಗೆ ಕಾರಣಗಳು ಸಿಗ್ತಾ ಇಲ್ಲ ಅಂದರೆ Day 2 second day ಚಾಲೆಂಜಲ್ಲಿ ನೆಗೆಟಿವ್ ಆಗಿ ಏನೇನು ಬರೆದ್ರಿ ಹಣದ ಬಗ್ಗೆ, ಅದಕ್ಕೆಲ್ಲ ಇವಾಗ ಸಾರಿ ಹೇಳ್ಬೋದಲ್ವಾ. ಸೊ ಅಲ್ಲಿ ಏನೇನು ಬರ್ದಿದ್ದೀರ ನೋಡಿ, ಒಂದೊಂದು ಸೆಂಟೆನ್ಸ್ ತಗೊಳ್ಳಿ, ಇಲ್ಲಿ ಅದಕ್ಕೆ ಸಾರಿ ಹೇಳಿ. ಆವಾಗ 108ಕ್ಕಿಂತ ಜಾಸ್ತಿ ಖಂಡಿತ ಸಿಕ್ಕೇ ಸಿಗುತ್ತೆ. ಈಗ ನೀವೇನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ. ಬಿಸ್ನೆಸ್ ಮಾಡುವಾಗ ನಿಮ್ಮ ಮನೆಯಲ್ಲಿರೋ ಫ್ಯಾಮಿಲಿಯವರು ಒಂದು 4-5 ಜನ ಯಾರಿರ್ತೀರ ಅವ್ರು ಬಿಟ್ಟು ನಿಮ್ಮ ಸಂಬಂಧಿಕರೆಲ್ಲ ಬಂದಾಗ ನಿಮ್ಮ ಹತ್ರ ಏನು ಪ್ರಾಡಕ್ಟ್ಸ್ ಇರುತ್ತೋ ಅದನ್ನು ಅಯ್ಯೋ ನಮ್ಮವರೇ ಅಲ್ವಾ ಅಂತ ಫ್ರೀಯಾಗಿ ತಗೊಂಡ್ರು ಪರವಾಗಿಲ್ಲ ಅಂತ ಫ್ರೀಯಾಗಿ ಕೊಡ್ತೀರಾ. ಆದರೆ ಮನಸ್ಸಲ್ಲಿ ಅಯ್ಯೋ ಇದಿಷ್ಟು ಇಷ್ಟಕ್ಕಿಷ್ಟ ಆಯ್ತಲ್ವಾ, ಇಷ್ಟು ದುಡ್ಡು ನಮ್ ವೇಸ್ಟ್ ಆಯ್ತಲ್ವಾ ಅಂತ ಮನಸ್ಸಲ್ಲಿರುತ್ತಲ್ವಾ. ಸೊ ಅದು ಕೂಡ ತಪ್ಪು. ಅದು ನಮ್ಮವರೇ ಆಗಲಿ ಹೊರಗಡೆ ಅವರೇ ಆಗಲಿ ಒಂದು ಎನರ್ಜಿ ಪಾಸ್ ಆನ್ ಅನ್ನೋದು ಇರಬೇಕು. ನೀವು ಪ್ರಾಡಕ್ಟ್ ಕೊಟ್ಟಾಗ ಅವ್ರ ಕಡೆಯಿಂದ ಮನಿ ಎನರ್ಜಿ ಅನ್ನೋದು ಖಂಡಿತ ಬರಲೇಬೇಕು. ಬೇಕಾದ್ರೆ ನೀವು ಡಿಸ್ಕೌಂಟಲ್ಲಿ ಕೊಡಿ, ಆದರೆ ಫ್ರೀಯಾಗಿ ಕೊಡಬೇಡಿ. ಸೊ ಆ ಥರ ಯಾರೆಲ್ಲ ಫ್ರೀಯಾಗಿ ಕೊಟ್ಟಿದ್ದೀರೋ ಆ ಹಣನ ಬೇಡ ಅಂತ ತಿರಸ್ಕಾರ ಮಾಡ್ದಂಗಾಯಿತು. ಆವಾಗ ಕೂಡ ನಾವು ಹಣಕ್ಕೆ ಅವಮಾನ ಮಾಡ್ದಂಗಲ್ವಾ. ಸೊ ಅದಕ್ಕೂ ಸಾರಿ ಬರೀರಿ. ಈಗ ನಿಮ್ಮ ಮನೆಯಲ್ಲಿ ಗಂಡ ಅಥವಾ ಹೆಂಡತಿ ಇರ್ತಾರೆ, ಯಾವುದಾದ್ರೂ ಒಂದು ವಿಷಯಕ್ಕೆ ಅವ್ರ ಹತ್ರ ಬಂದಾಗ ಹೋಗು ಚೀ ಬೇಡ ಥೂ ಅಂತೆಲ್ಲ ಅಂದಾಗ ಅವ್ರಿಗೆ ಹರ್ಟ್ ಆಗುತ್ತಲ್ವ. ಎಕ್ಸಾಕ್ಟ್ಲಿ ಅದೇ ರೀತಿಯೇ ಹಣಕ್ಕೂ ನಾವು ಬೇಡ ನಂಗೆ ಹಣ ಬೇಡ ಅಂತ ಅಂದಾಗ ಹಣಕ್ಕೂ ನಾವು ಈ ರೀತಿ ಅವಮಾನ ಮಾಡ್ದಂಗಾಗುತ್ತೆ. ಸೊ ಈ ರೀತಿ ಯಾರೆಲ್ಲ ಯಾವ್ಯಾವ ಟೈಪಲ್ಲಿ ನೀವು ಅವಮಾನ ಮಾಡಿದ್ದೀರೋ ಅದನ್ನೆಲ್ಲ ನೆನ್ಪಿಟ್ಕೊಂಡು ಸಾರಿ ಬರೀರಿ. ಸೊ ನಾವು ಯಾವಾಗ ನಮ್ಮ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳ್ತೀವೋ ಆವಾಗ ನಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ. ಹಾಗಾಗಿ ನಾವು ಇಲ್ಲಿವರೆಗೂ ಏನೆಲ್ಲ ತಪ್ಪು ಮಾಡಿದ್ದೀವಿ ಹಣದ ವಿಷಯದಲ್ಲಿ, ಅದಕ್ಕೆ ಈಗ ಕ್ಷಮೆಯನ್ನು ಕೇಳೋಣ. ಅದಕ್ಕೆ ಆ ಎರಡನೇ ವಿಡಿಯೋಲಿ ನೀವು ಬರ್ದಿದ್ದೀರಲ್ಲ, ಅದು ಹೆಲ್ಪ್ ಆಗುತ್ತೆ. ಅದಲ್ಲದೆ ಇನ್ನೂ ಏನೆಲ್ಲ ತಪ್ಪು ಮಾಡಿದ್ದೀರೋ ಎಲ್ಲ ಯೋಚನೆ ಮಾಡಿ ಅದಕ್ಕೆಲ್ಲ ಸಾರಿ ಬರೀರಿ. ಸೊ ನಾಳೆಯ ವಿಡಿಯೋವರೆಗೂ ನೆಕ್ಸ್ಟ್ Day 7 challenge ಬರೋವರೆಗೂ ಇದು ನಿಮ್ಮ ಚಾಲೆಂಜ್, ಹಣಕ್ಕೆ ಸಾರಿ ಕೇಳೋದು. ಓಕೆ, ಸಾರಿ ಕೇಳ್ತೀರಾ ಅಲ್ವಾ? ಓಕೆ, ಮತ್ತು ಅಲ್ಲಿವರೆಗೂ ನಾಳೆ 7ನೇ ಚಾಲೆಂಜ್ವರೆಗೂ ವೇಟ್ ಮಾಡ್ತಾಯಿರಿ, ಬರೀತಾ ಇರಿ. ನೀವೇನೇ ಕೆಲಸ ಮಾಡ್ತಿದ್ರು ಹಣದ ವಿಷಯದಲ್ಲಿ ನಿಮಗೆ ನೀವು ಮಾಡಿರೋ ತಪ್ಪು ಏನಾದರೂ ನೆನಪಾಯಿತು ಅಂದರೂ ಇಮಿಡಿಯೇಟಾಗಿ ಆ ಬುಕ್ಕಲ್ಲಿ ಬಂದು ಬರ್ಕೊಳ್ಳಿ. ಸೊ ಸಾಧ್ಯವಾದಷ್ಟು ಬರೀರಿ. ಯಾಕಂದರೆ ನಮ್ಮಲ್ಲಿ ಹಣದ ವಿಷಯದಲ್ಲಿ ನಮ್ಮಲ್ಲಿ ಯಾವ ಯಾವ ತಪ್ಪು ಭಾವನೆಗಳು, ತಪ್ಪು ಕಲ್ಪನೆಗಳು ಅಥವಾ ಗಿಲ್ಟು ಇದೆಲ್ಲ ಇರುತ್ತೋ ಅದನ್ನೆಲ್ಲ ವ್ಯಕ್ತಪಡಿಸ್ಬಿಟ್ಟಾಗ ನಮ್ಮಲ್ಲಿ ಕೂಡ ಹಣದ ವಿಷಯದಲ್ಲಿರೋ ಬ್ಲಾಕೇಜ್ ಓಪನ್ ಆಗುತ್ತೆ. ಆಗ ನಮಗೆ ಹಣದ ಫ್ರೀಕ್ವೆನ್ಸಿ ಹೈ ಆಗಿ ಬರೋ ಹಣ ಬರ್ತಾ ಇರುತ್ತೆ. ಸೊ ಬರೀತೀರಾ ಅಲ್ವಾ? ಸೊ ಮುಂದಿನ ವಿಡಿಯೋವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you so much.